ಈಗ ಈಗ ನಿರಾಣಿ ನೋಡಿ ವೆನ್ ವಾಸ್ ದ ಇಂಡಸ್ಟ್ರಿ ಮಿನಿಸ್ಟರ್ ಅಲೋಕೇಟೆಡ್ ಫಾರ್ ಇಲ್ಲಿ ಇಂಡಸ್ಟ್ರಿಯಲ್ ಪ್ಲಾಟ್ ಅಲ್ಲಿ ದಟ್ ಇಸ್ ಫಾರ್ ಪ್ರಾಫಿಟ್ ಈಗ ಪ್ರೇರಣಾ ಟ್ರಸ್ಟ್ ಎಲ್ಲ ಪ್ರಕರಣ ಯಾವಾಗ ಆಯ್ತು ಸರ್ ವಾಟ್ ವಾಸ್ ಯಡಿಯೂರಪ್ಪ ಡೆಸಿಗ್ನೇಷನ್ ದಟ್ ಟೈಮ್ ಈಗ ಎಷ್ಟೊಂದು ಜನ ಶುಗರ್ ಫ್ಯಾಕ್ಟ್ರಿ ನಡೆಸ್ತಾರಲ್ಲ ಬಿ ಬಿಜೆಪಿ ನಲ್ಲಿರ್ಬೋದು ಬೇರೆ ಪಕ್ಷದಲ್ಲಿರ್ಬೋದು ಅವ್ರು ಹೇಗೆ ನಡೆಸ್ತಾರೆ ಸರ್ ఎస్ట్ జన ఎడ్యుకేషన్ ఇన్స్టిట్యూషన్స్ అవుతారు మెడికల్ కాలేజు ఇంజినీరింగ్ కాలేజెస్ నావు జాస్తి నడతీవో అని జాస్తి నడస్ తోడి అలా ట్రస్ట్ అర్బు నేను హే ప్రాబ్లమ్ ఈస్ నాట్ విత్ ద ట్రస్ట్ ద ప్రాబ్లమ్ ఈస్ విత్ ద ట్రస్టీ ద ప్రాబ్లమ్ ఈస్ విత్ ప్రయా ఖర్ ద ప్రాబ్లమ్ ఈస్ నాట్ ఈవన్ విత్ మల్లికార్జున్ ఖర్గే కళి ఇప్ప ఇదే అల్వా ಖರ್ಗೆ ಸಾವರಿ ಚೇರ್ಮನ್ ಇದ್ದರು ಈಗ ಅದಾದ್ಮೇಲೆ ಮೇಲೋ ಎಂ ಪಿ ಆಮೇಲೆ ಇಲ್ಲಿ ಟೈಮ್ ಕೊಡೋಕ್ಕಾಗುತ್ತ ರಾಜೀನಾಮೆ ಕೊಟ್ಟು ಅಂಡವರಿಗೆ ಮಾಡಿದ್ರು ಈಗ ನೀವು ದಯವಿಟ್ಟು ಸ್ವಲ್ಪ ನಿಮ್ಮ ಆರ್ಕೈವ್ಸ್ ತೆಗೆದು ನೋಡಿ ಇವಾಗಿಂದಲ್ಲ ಆರು ವರ್ಷದಿಂದ ಪ್ರಿಯಾಂಕ್ ಇಸ್ ದ ಬಿಗ್ಗೆಸ್ಟ್ ಟಾರ್ಗೆಟ್ ಫಾರ್ ಬಿ ಜೆ ಪಿ ಆಫ್ಟರ್ ಸಿದ್ದರಾಮಯ್ಯ ಜಿ ಆ್ಯಂಡ್ ಡಿ ಕೆ ಶಿವಕುಮಾರ್ಜಿ ಈಗ ಪಿ ಎಸ್ ಐ ಹಗರಣದಲ್ಲಿ ನಾನು ಪತ್ರಿಕೆನಲ್ಲಿ ಏನು ಬಂದಿದೆ ಅದನ್ನ ಉಲ್ಲೇಖಿಸಿದ್ಕೆ ನನಗೆ ಎರಡು ಸರಿ ಸಿ ಐ ಡಿ ನೋಟಿಸ್ ಕೊಟ್ಟರು ಆ ನನ್ನ ವಿರುದ್ಧ ನಿಲ್ಸಿರೋ ಕ್ಯಾಂಡಿಡೇಟ್ ಯಾರು ನಲ್ವತ್ತು ನಲ್ವತ್ತು ಕೇಸ್ ಇದೆ ಅಂದ ಅಕ್ಕಿ ಪ್ರಕರಣ ಮಕ್ಕಳ ಯಾದಗಿರಿನಲ್ಲಿ ಅಂಗನವಾಡಿನಲ್ಲಿ ಹಾಲಿನ ಪೌಡರ್ ಕದ್ದಿದ್ದವನು ಪ್ರೂವ್ ಆಗಿರೋದು ನಲ್ವತ್ತು ಕೇಸಲ್ಲಿ ನಲ್ವತ್ತು ನಲ್ವತ್ತೈದು ಕೇಸ್ ಯಾರು ಜೆ ಪಿಯವರು ನಾವಲ್ಲ ಗಡಿಪಾರ ಹಾಕ್ಬೇಕಂತ ಯಾರು ನಾವು ಅಲ್ಲ ಪಿಯವರು ಅಂತ ಏನಕ್ಕೆ ಟಿಕೆಟ್ ಕೊಡ್ತಾರೆ ನನ್ನ ವಿರುದ್ಧ ನಿಮ್ಮ ಮೋದಿಯವರು ಫಸ್ಟ್ ಕ್ಯಾಂಪೇನ್ ಗುಲ್ಬರ್ಗ ಎಲ್ಲ ಲೀಡರ್ಸು ಶಿವರಾಜ್ ಸಿಂಗ್ ಚೌಹಾಣ್ ಇರ್ಬೋದು ಅವರು ಎಲ್ಲರೂ ಬಂದಿದ್ದಾರೆ ಚಿತ್ತಾಪುರಿಗೆ ಯಾರಂತ ಇಂಥ ಲೀಡರ್ ಬಿಟ್ಟಿಲ್ಲ ಮತ್ತೆ ಏನಂತ ನಿಂದನೆ ಮಾಡೋದು ನನಗೆ ಸುನಿಲ್ ಅವರು ಕಾನ್ವೆಂಟ್ ದಲಿತ ಅಂತೆ ಅದ ಮಾರು ಮಟ್ಟಿನಲ್ಲಿ ಓದಿದ್ ನಾನು ನಮಗೆ ನಮ್ಗೆ ಏನೇನಂತಾರೆ ಕಾನ್ವೆಂಟ್ ದಲಿತ ಅಂತಾರೆ ಮರ್ಸಿಡೀಸ್ ಬೆಂಚ್ ಅಂತ ಬೆಂಚ್ ನಲ್ಲಿ ಓಡಾಡ್ತಾರಂತಾರೆ ನಮ್ಮ ಆಸ್ತಿ ಪಾಸ್ತಿ ಜಾಸ್ತಿ ಇದೆ ಅಂತ ಹೇಳ್ತಾರೆ ಇವರೆಲ್ಲ ಇವರೇನಾದರೂ ಮಾಡ್ಕೋಬಹುದು ನಾವೇನಾದರೂ ಹೇಳಿದ್ರೆ ನಮಗೆ ವೈಯಕ್ತಿಕವಾಗಿ ಇದು ಮಾಡ್ತಾರೆ ಯಾವ್ದ್ರಲ್ಲಿ ಇದು ಸತ್ಯ ಇದೆ ಹೇಳಿ ಭಾಗದಲ್ಲಿ ಅದೇ ಒಂದ್ ನಿಮಿಷ ಮಾಡಿಸಿ ದಯವಿಟ್ಟು ಐವತ್ತು ನಿಮ್ಗೆ ನೆನಪಿರ್ಬೋದು ಕೆಲವು ವರ್ಷದಿಂದ ಈಗಲೂ ಯಾವಾಗ ಎಲೆಕ್ಷನ್ ಬಂದಾಗೆಲ್ಲ ಐವತ್ತು ಸಾವಿರ ಕೋಟಿ ಇರ್ತದೆ ನನ್ನ ನಮ್ಮ ಆಸ್ತಿ ಅದು ಒಂದು ಐವತ್ತು ಪರ್ಸೆಂಟ್ ಕೊಟ್ಬಿಡಿ ಸಾಕು ನನಗೆ ಕೋರ್ಬಂಗ್ಲಾ ಅಲ್ಲ ಕೇರಳ ಇದೆ ಅಂತಾರೆ ಅಸ್ಸಾಂನಲ್ಲಿ ಇದೆ ಅಂತಾರೆ ಕೂರ್ಗ್ನಲ್ಲಿ ಕಾಫಿ ತೋಟ ಇದೆ ಅಂತಾರೆ ಈಗ ನೀವೇ ಹೇಳಿ ಸರ್ ಐವತ್ತು ಸಾವಿರ ಕೋಟಿ ಆಸ್ತಿ ನನಗೆ ಇದ್ದಿದ್ರೆ ಮೋದಿ ಒಂದು ಸಾವಿರ ಬಿಡ್ತಾ ಇದ್ರೆ ಅಷ್ಟೊತ್ತಿಗೆ ಹಾಂ ಹೇಳಿ ನೀವು ಹತ್ತು ವರ್ಷ ಆಯ್ತು ಬರೀ ಇದೇ ಹೋಗ್ತಾ ಇದ್ರೆ ದಯವಿಟ್ಟು ಬಹಿರಂಗ ಮಾಡಿ ನನಗೂ ಗೊತ್ತಾಗ್ಲಿ ನನ್ನ ಆಸ್ತಿ ಎಲ್ಲಿದೆ ಅಂತ ಆಮೇಲೆ ಸೂಕ್ತವಾದಂತ ದಾಖಲೆ ಜೊತೆ ಬಿಡುಗಡೆ ಮಾಡಿದ್ರೆ ಅದು ಟ್ರೂ ಕಾಪಿ ಕೊಟ್ರೆ ನಾನು ಹೋಗಿ ಕ್ಲೇಮ್ ಮಾಡ್ಬೋದು